ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇದು ಬುಧವಾರದ ಲಾಗ್ ಆಗಿರುತ್ತೆ. ಟೈಮ್ ಇವಾಗ 5:30. ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂದ್ಬಿಟ್ಟು ಆಚೆಗಡೆ ಬಂದೆ. ನೋಡಿ, 5:30ಗೆ ಎಷ್ಟು ಸ್ವಲ್ಪ ಬೆಳಕಾಗೋಗಿದೆ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಇವತ್ತು ನಮ್ಮ ಅಕ್ಕನ ಮಗಳು ಬರ್ತಡೇ ಇದೆ. ಸಂಜೆ ನಮ್ಮ ಅಕ್ಕ ಊರಿಗೆ ಹೋಗಬೇಕು, ಅದೇ ಲಾಗ್ ಆಗಿರುತ್ತೆ ಇವತ್ತು. ಹಾಗೆ ತುಳಸಿ ಗಿಡಕ್ಕೆ ನೀರು ಹಾಕೋಣ ಅಂದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ವಾಕ್ ಮಾಡಿಬಿಟ್ಟು ಹಾಗೆ ತುಳಸಿ ಗಿಡಕ್ಕೆ ನೀರೆಲ್ಲ ಹಾಕ್ಬಿಟ್ಟು ಹಾಗೆ ಒಳಗಡೆ ಬಂದೆ. ಸ್ಕ್ರೀನ್ಗಳೆಲ್ಲ ಓಪನ್ ಮಾಡೋಣ, ಹಾಗೆ ಬಾಗಿಲೆಲ್ಲ ತೆಗಿಯೋಣ, ಸ್ವಲ್ಪ ಹೊತ್ತು ಗಾಳಿ ಬರಲಿ ಮನೆಗೆ ಅಂದ್ಬಿಟ್ಟು ಹಾಗೆ ಎಲ್ಲ ಓಪನ್ ಮಾಡ್ತಾಯಿದ್ದೀನಿ. ಹಾಗೆ ಹೋಗಿ ಅಡುಗೆ ಮನೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಡೈನಿಂಗ್ ಟೇಬಲ್ ಮೇಲೆಲ್ಲನೂ ಹಾಗೆ ಬಿಸಿನೀರು ಕಸ್ಕೊಂಬಂದೆ ಕುಡಿಯೋಣ ಅಂದ್ಬಿಟ್ಟು. ಇವಾಗ ಬಿಸಿನೀರು ಎಲ್ಲ ಕುಡಿದ್ಬಿಟ್ಟು ಹೋಗಿ ಮನೆಗೆ ನೀರು ಹಿಡಿಬೇಕು. ನೀರು ಬರ್ತಾಯಿತ್ತು, ಕರೆಂಟು ಒಂದೊಂದ್ಸರಿ ತೆಗೆದುಬಿಡ್ತಾರೆ ನಮ್ಮ ಸೈಡು. ಅದಕ್ಕೆ ನೀರು ಹಿಡ್ಕೊಬಿಡೋಣ ಅಂದ್ಬಿಟ್ಟು ಬೇಗ ನೀರು ಕುಡಿದ್ಬಿಟ್ಟು ಹೋಗಿ ಹಿಡ್ಕೋಬೇಕು ನೀರನ್ನ. ನಮ್ಮ ಮನೇಲಿ ಇವತ್ತು ಬ್ರೇಕ್ಫಾಸ್ಟ್ಗೆ ದೋಸೆ ಮತ್ತು ಟೊಮೆಟೊ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜೆಲ್ಲ ಮಾಡಿದ್ದೆಲ್ಲ ಆಯಿತು. ಇವಾಗ ದೋಸೆ ಮಾಡ್ತಾಯಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾಳೆ ಗುರುವಾರ ಇರೋದ್ರಿಂದ ನಾಳೆ ವಾರ ಮಾಡೋದಿದೆ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು 4 ಗಂಟೆಗೆ ಮಾಡ್ಕೋತೀನಿ ನಾನು. ನಾಳೆ ಅಷ್ಟೊತ್ತಿಗೆಲ್ಲ ಮಾಡೋಕ್ಕಾಗಲ್ಲ, ಪೂಜೆಗೆ ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಇವಾಗ ಎಲ್ಲ ಕ್ಲೀನ್ ಮಾಡಿ ದೇವ್ರ ಫೋಟೋಗಳೆಲ್ಲ ಸೀಟಿ ಬಟ್ಟೆಲ್ಲ ಇಕ್ಕಿ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಯಲ್ಲೆಲ್ಲ ಸೀಟಿ ಇವಾಗೆಲ್ಲ ರೆಡಿ ಆಯಿತು. ಇವಾಗ ದೇವ್ರ ಮನೆ ಸಾಮಾನು ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೋಬೇಕು.
ಅಮ್ಮ ಹೋಗಿ ಎಲ್ಲ ಹೂವು ಎಲ್ಲ ಬಿಡಿಸ್ಕೊಬಂದು ಮತ್ತು ತುಳಸಿ ಎಲ್ಲ ಕಿತ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಸ್ವಲ್ಪ ಹಂಗೆ ಹೊರಗಡೆ ಹೋಗೋದಿದೆ ಅಂದ್ಬಿಟ್ಟು ಎಲ್ಲ ಹೂವು ಎಲ್ಲ ಕಟ್ಟಿ ಮಡಗ್ತಾ ಇದ್ದಾರೆ. ಇನ್ನು ಸಂಜೆ ಊರಿಗೆ ಹೋಗಬೇಕು, ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಇವಾಗೆ ರೆಡಿ ಮಾಡಿ ಮಡಗ್ತಾ ಇದ್ದೀವಿ. ನಮ್ಮ ಗಿಡದಲ್ಲಿ ನೋಡಿ ಇಷ್ಟೇ ಹೂವು ಬಿಟ್ಟಿರೋದು. ಅದು ಸ್ವಲ್ಪ ಚಿಕ್ಕದ ಗಿಡ, ಇವಾಗ ಸ್ವಲ್ಪ ಎಲ್ಲ ಹಬ್ತಾ ಇದೆ ಗಿಡ. ಇಷ್ಟೇ ಇಷ್ಟು ಹೂವು ಸಿಕ್ಕಿದೆ. ತುಂಬಾ ಸಣ್ಣ ಇದೆ ಹೂವು ಇದು. ನಾನು, ಅಮ್ಮ, ಅಣ್ಣ ಹೊರ್ಗಡೆ ಹೋಗಿದ್ವಿ. ಇವಾಗಷ್ಟೇ ಮನೆಗೆ ಬಂದ್ವಿ. ನಮ್ಮ ಅಮ್ಮಗೆ ಹಂಗೆ ಡ್ರೆಸ್ ತರೋಣ ಅಂದ್ಬಿಟ್ಟು ಹೋಗಿದ್ದು. ಸೊ ಅವಳು ಬರ್ತಡೇ ಇದೆಯಲ್ವ ಅಂದ್ಬಿಟ್ಟು ಡ್ರೆಸ್ ತೊಗೊಬಂದ್ವಿ ಇವಾಗ ಹೋಗಿ. ಹಂಗೆ ಮನೆಗೆ ಬಂದು ಹಂಗೆ ಟೈಮ್ ಬೇರೆ 5:30 ಆಗಿತ್ತು. ಇನ್ನು ಕಾಫಿ ಮಾಡೋಣ ಅಂದ್ಬಿಟ್ಟು ಎಲ್ಲರಿಗೂ ಕಾಫಿ ಮಾಡ್ಕೊಡ್ತಾ ಇದ್ದೆ. ಈ ಕಡೆ ಕಾಫಿಗೆ ಇಟ್ಟಿದ್ದೀನಿ, ಆ ಕಡೆ ಹಾಲು ಕಾಸ್ಕೊತಾ ಇದ್ದೀನಿ. ಕಾಫಿ ಎಲ್ಲರೂ ಕುಡಿದ್ಬಿಟ್ಟು ಇವಾಗ ಎಲ್ಲರೂ ರೆಡಿ ಆದ್ವಿ. ಸೊ ನಮ್ಮ ಅಕ್ಕ ಊರಿಗೆ ಹೋಗೋಣ ಅಂದ್ಬಿಟ್ಟು ನಾನು ಕೂಡ ರೆಡಿ ಆದೆ. ಟೈಮ್ ಇವಾಗ 6 ಗಂಟೆ ಆಗಿದೆ. ಸೊ ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ. ನಮ್ಮ ಮನೇಲಿ ಮತ್ತು ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಅವರು ಕೂಡ ಬರ್ತಾ ಇದ್ದಾರೆ. ಸೊ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ. ಎಲ್ಲರೂ ಇವಾಗ ರೆಡಿಯಾಗಿ ನಿಂತಿದ್ದೀವಿ. ನಮ್ಮಣ್ಣ ಕಾರ್ನ ಆಚೆಗೆ ಎತ್ಕೊತಾ ಇದ್ದಾರೆ. ಮನೆಯಿಂದ ಹೊರಟ್ವಿ, ಇವಾಗ ಹೋಗ್ತಾ ಇದ್ದೀವಿ. ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ನಾನು ನಮ್ಮ ದೊಡ್ಡಪ್ಪ ಹಿಂದೆ ಕುತ್ಕೊಂಡು ಮಾತಾಡ್ಕೊಂಡು ಕೂತಿದ್ದೀವಿ. ನಮ್ಮೂರಿಂದ ಇಲ್ಲಿ ಸ್ವಲ್ಪ ದೂರ ಮುಂದೆ ಬಂದು ಕಾರ್ ನಿಲ್ಸಿದ್ವಿ. ಹಂಗೆ ನಮ್ಮ ಆಂಟಿ ಏನೋ ಬರ್ತಡೇಗೆ ಕೇಕ್ ತೊಗೋಬೇಕು ಅಂತಂದರು ಅಂದ್ಬಿಟ್ಟು ಕೇಕ್ ತರೋಕ್ಕೆ ಅಂತ ನಮ್ಮ ಆಂಟಿನೂ ನಮ್ಮ ಅಣ್ಣ ಹೋಗಿದ್ದಾರೆ. ಆ ಕಡೆ ಸ್ವಲ್ಪ ಕಾರ್ ನಿಲ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಈ ಕಡೆ ನಿಲ್ಸ್ಕೊಂಡಿದ್ದೀವಿ. ನೋಡಿ ಫುಲ್ಲು ಕಾರ್ ನಿಲ್ಲಿಸ್ಬಿಟ್ಟಿದ್ದಾರೆ. ಕೇಕ್ ಎಲ್ಲ ತಂದರು. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ಬೇಕ್ರಿ ಹತ್ರನೇ ತುಂಬ ಜನ ರಶ್ ಇದ್ರು ಅಂದ್ಬಿಟ್ಟು ಇವ್ರು ಕೇಕ್ ತರೋದು ಸ್ವಲ್ಪ ಲೇಟೇ ಆಗೋಯ್ತು. ಟೈಮ್ ಇಲ್ಲೇ 6:45 ಆಗೋಯ್ತು. ಸೊ ಇವಾಗ ಹೋಗ್ತಾ ಇದ್ದೀವಿ. ಇವಾಗಷ್ಟೇ ನಮ್ಮ ಅಕ್ಕ ಮನೆ ಹತ್ರ ಬಂದ್ವಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಕತ್ಲೆ ಇದೆ ಈಚೆಗಡೆ. ಟೈಮ್ ಇವಾಗ 8 ಗಂಟೆ ಆಯಿತು ನಮ್ಮ ಅಕ್ಕ ಮನೆ ಹತ್ರ ಬಂದಾಗ. ಸೊ ನಾವು ಮನೆ ಬಿಟ್ಟಿದ್ದು 6 ಗಂಟೆ. ಅಲ್ಲಿ ಇಲ್ಲಿ ಸ್ವಲ್ಪ ಕೇಕು ಅದು ಇದು ಅಂದ್ಕೊಂಡು ನಿಲ್ಲಿಸ್ಕೊಂಡು ಸ್ವಲ್ಪ ಲೇಟೇ ಆಯಿತು. ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ತಾಳೆ.
ನೋಡಿ, ಇಲ್ಲಿ ಕೂತಿದ್ದಾಳೆ. ನಮ್ಮಮ್ಮದು ಫೋಟೋಸ್ ಎಲ್ಲ ಹಾಕಿದ್ರು, ಹಂಗೆ ನಾನು ಅಮ್ಮ ನೋಡ್ಕೊಂಡು ನಿಂತಿದ್ವಿ. ಇಲ್ಲೊಂದು ಫೋಟೋ ತೋರಿಸ್ತೀನಿ ನೋಡಿ ನಿಮಗೆ ಅವಳದು. ಇದು ಅವಳು ಹುಟ್ಟಿ 9 ದಿವಸದ ಫೋಟೋ ಅಂತ ಇದು. ನಾನು ನಮ್ಮ ಅಕ್ಕ ಅವಳು ಹುಟ್ಟಿದಾಗಿಂದನೂ ಒಂದು ಫೋಟೋನೂ ಬಿಟ್ಟಿಲ್ಲ, ಎಲ್ಲ ಫೋಟೋಸ್ ಕೂಡ ನಾನು ತಗೊಂಡಿದ್ದೆ, ನಮ್ಮ ಅಕ್ಕನೂ ಕೂಡ ತಗೊಂಡಿದ್ದಾರೆ. ಇದು ಅವಳದು ಮಾದೇಶ್ವರ ಬೆಟ್ಟದಲ್ಲಿ ತೆಗೆದಿದ್ದ ಫೋಟೋ ಇದು. ಹಂಗೆ ಕೇಕೆಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ರು. ಹಂಗೆ ನಾವು ಫೋಟೋಸ್ಗಳೆಲ್ಲ ನೋಡ್ತಾ ಇದ್ವಿ. ನನ್ನ ಮಗ ಮಾತಾಡ್ತಾ ಇರೋ ಸೌಂಡ್ ಕೇಳಿಸ್ಕೊಡ್ರಿ, ಎಷ್ಟು ಮಾತಾಡ್ತಾ ಇದ್ದಾನೆ. ನೋಡಿ, ನಮ್ಮಮ್ಮನ ಇವಾಗ ಕೇಕ್ ಕಟಿಂಗ್ ಮಾಡೋಣ ಅಂದ್ಬಿಟ್ಟು ನಿಲ್ಸಿದ್ವಿ. ನಾವು ಹೋಗೋಷ್ಟ್ರಲ್ಲೆಲ್ಲ ರೆಡಿ ಆಗಿದ್ಲು ಅವಳು. ಸೊ ಇವಾಗ ಹಂಗೆ ಎಲ್ಲ ವೀಡಿಯೋ ಮಾಡ್ಕೊತಾ ಇದ್ರು, ಹಂಗೆ ಫೋಟೋಗಳನ್ನ ಇಟ್ಕೊತಾ ಇದ್ರು ಅವಳದು. ನೋಡಿ, ಅವ್ರ ಅಜ್ಜಿನೂ ಮಾಮ ಹೇಳ್ಕೊಡ್ತಾ ಇದ್ದಾರೆ, ಹಂಗೆ ನಿಂತ್ಕೊ ಹಿಂಗೆ ನಿಂತ್ಕೊ ಅಂತ ಫೋಟೋಸ್ಗೆ. ಅವಳು ನಿಂತ್ಕೊತಾ ಇದ್ದಾಳೆ.
ಈ ಬದುಕೊಂಬ್ಳಕಾಯಿ ಹೊಡಿಬೇಕಾರೆ ಕಾಸು ಬಳ್ಕೊಳ್ಳೋದು ಹಾಗೆ ಬಳ್ಕೊಂಡ್ಬಿಡ್ತಾರೆ ಇವ್ರು ಹೊಡ್ಕೋಬೇಕಾರೆ.
Birthday to you. Birthday to you.
Happy birthday to you.
ಬಾರಮ್ಮ, ಮುಂದೆ ಬರಮ್ಮ.
ಕೇಕ್ ಕುಯ್ಯಮ್ಮ.
ಏ ಬಾರ ಈಗ ನೀವಿಬ್ರು.
ಮುಟ್ಬಾರ್ದು. ಅಲ್ಲ, ಕೈ ಹಿಡ್ಕೊಡು, ಏಯ್. ಕೇಕ್ ಬಿಟ್ಬಿಟ್ಟಿರೋ.
ಅಯ್ಯೋ, ಬಿಡ ಹೋಗ್ಲಿ.
ಇರ್ರಿ ಇರ್ರಿ, ಇಲ್ಲಿ ನೋಡ್ರಿ. ಹಂಗೆ ಇರ್ರಿ. ಈ ಅಣ್ಣ, ಇದ್ರ ಫೋಟೋ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ.
ಕೇಕ್ ಅಲ್ಲೇ ಇರ್ತದ ನಿತೀಶ.
ಇಲ್ಲಿ ನೋಡ್ರಿ, ಇಲ್ಲಿ ಕೇಕ್.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ.
ಸಾಕು ಸಾಕು.
ಹೋಗಪ್ಪ ಅಣ್ಣಂಗೆ.
ತಿನ್ಸು, ಇಸ್ಕೊ. ನೀನ್ ಇಸ್ಕೊ. ಅಣ್ಣನ್ ತಿನ್ಸು.
ಈ ಕಡೆ.
ಅಲ್ಲೋಡು ಅಲ್ಲೋಡು, ಬಾಯಿ ಸಣ್ಣ ತೆಗಿಯೋ.
ದೊಡ್ಡ ಅಣ್ಣಂಗ್ ತಿನ್ಸಮ್ಮ.
ಸಾಕು. ಎಲ್ಲ ನೆಕ್ಬಾರ್ದು, ನೆಕ್ಬಾರ್ದು. ಅಲ್ಲೂ ಬಿಟ್ಟು.
ಏಯ್, ನೀನ್ ಎತ್ಕೊಂಡ್ ಸಟ್ರಂಗ್ ನಿಂತ್ಕೊಳ್ಳ.
ಬರ್ರಿ ಬರ್ರಿ.
ಅಂತಂದಿರು. ಬಾರ ಈ ಕಡೆ.
ಅದು ಸೊರ ಬರ್ಲಿಲ್ಲ.
ವರ್ಷವರ ಗ್ರಾಮದ.
ಅಮ್ಮ ಎಲ್ಲ ಅಮ್ಮ.
ಅಲ್ಲಿ ಫೋಟೋ ಹೊಡಿ ಬಮ್ಮ.
ಇದು ತಿನ್ಸ್ಬೇಡಿ ಜಾಸ್ತಿ.
ನಾವು ಬರಬೇಕಾದ್ರೆ ಕೇಕ್ ತಂದಿದ್ವಿ. ಇವಾಗ ಅವಳ ಕೈಲಿ ಕಟ್ ಮಾಡಿಸ್ತಾ ಇದ್ದೀವಿ ಕೇಕ್ನ. ಬಿದ್ದೆ ಹೋಯ್ತು ಇದು ಒಳೆ ಬಾ.
ಯಾವುದು ಇದು ಗಟ್ಟಿ ಐತೆ.
ಫೋಟೋ ಹೊಡಿ ಹಂಗೆ.
ವೇಸ್ಟ್ ಮಾಡ್ಬಾರ್ದು.
ಅಲ್ಲ ಬಟ್ಟೆ.
ಸಾಕ್ ಬಿಡ್ರಿ ಅವಳಿಗೆ, ಇನ್ನೆಷ್ಟು ಇಲ್ಲ.
ನಮ್ಮ ಅಕ್ಕ ಅವರು ಏನೆಲ್ಲ ಸ್ಪೆಷಲ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ನಿಮಗೆ. ಇದು ಬಿರಿಯಾನಿ.
ಆ ಹೋಗಿ ಕೊಡು ಅಲ್ಲೇ.
ಆಯ್ತಾ?
ಇಲ್ಲಿ ಚಿಕನ್ ಫ್ರೈ ಐತೆ, ರಸಮ್ ಅಲ್ಲ ಐತೆ, ಅನ್ನ ಇಲ್ಲ ಐತೆ.
ರಸ ಮಾಡು ಮಾಡ್ದ, ರಸಮು ಮಾಡ್ದ.
ನಾವು ಅಲ್ಲೇ ಈ ಅಲ್ಲೇ ತಗೋ, ಅಲ್ಲ ಇಟ್ಬಿಟ್ನಲ್ಲ.
ಅವ್ಳು ಪುಟ್ಟಿ ಎತ್ಕೋದ್ಲು.
ಏನ? ಅಲ್ಲ, ಅತ್ತೆ ಮೇಲೆ ಎತ್ಕೋಗವ.
ಸೂಪರ್ ಆಗೈತೆ ಕಣಮ್ಮ, ನಾನೇ ಅಡ್ಗೆ ಮಾಡಿರೋದು.
ಚೆನ್ನಾಗಿತ್ತು. ಹೌದಾ? ಹೆಂಗೈತೆ ದೊಡ್ಡಪ್ಪ ಊಟ? ಗುಂಡ, ಹೆಂಗೈತೆ ಊಟ? ಚೆನ್ನಾಗೈತಾ? ಏ, ಸ್ವಲ್ಪ ಕಪ್ಪು ಕಪ್ಪು ಕಾಣ್ತದೆ. ಸುಮ್ಮನೆ ಚಿಕನೆ. ಇನ್ನೇನು ತಗಿಲಿ?
ಫೋನ್ ಕೆಳಗಡೆ ಹಾಕಬೇಕು.
ಹಾ.
ನೀನ್ ಇಕ್ಕಬೇಕು, ಹಿಂಗೆ ಇಕ್ಕಬೇಕು.
ನೋಡೋದು. ಎಷ್ಟು ವಾವ್, ಚೆನ್ನಾಗಿ.
ಕಟಿಂಗ್ ಮಾಡಿರೋದು.
ಇದಾ ಕಾಲು. ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಇವಾಗ ಹೋಗ್ತಾ ಇದ್ದೀವಿ. ಟೈಮ್ ಬೇರೆ ಆಯಿತು ಅಂದ್ಬಿಟ್ಟು. ಏನು ತಿಂತಿದ್ಯಾ ಸಿಸ್ಟರ್? ನಾನ್ ವೆಜ್ ಮಾಡಿಬಿಟ್ಟು ಇದನ್ನ ತಿಂತಾ ಇದೆಯಾ?
ಅಷ್ಟಿಷ್ಟ ಅಂತ.
ಹ್ಞೂ, ಫುಲ್ ಬ್ಲ್ಯಾಕ್ ಅಂತೈತಲ್ಲ. ಹ್ಞೂ, ಮಾಮ ಬಾಯ್.
ಲೈಟ್ ಮುಂದಕ್ಕೆ ಬಂದ್ಲಿ.
ಹ್ಞೂ, ಬರ್ತಾರಲ್ಲ. ಎಲ್ಲ ಹುಡುಗರು ಹುಡುಗರು ಬಂದ್ರಾ?
ಮಾಡಿಗ.
ಇವಾಗಷ್ಟೇ ನಮ್ಮೂರ ಹತ್ರ ಬಂದ್ವಿ. ಇವಾಗ ಮನೆ ಹತ್ರ ಬಂದ್ವಿ. ಟೈಮ್ ಇವಾಗ 9:45 ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಮುಂದೆ ಲಾಕ್ಸ್ ಕೂಡ ಮಾಡ್ತಾ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ. Thank you.